Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ಗೊತ್ತಾಗ್ತಾ ಇದೆ, ಸುದೀಪ್ ಸರ್ ಅವರು ಉಗ್ರಂ ಮಂಜು, ತ್ರಿವಿಕ್ರಮ್, ಭವ್ಯಗೌಡ, ಅದೇ ರೀತಿ ಗೌತಮಿ, ಈ ನಾಲ್ಕು ಜನಕ್ಕೂ ಕೂಡ ಹುಚ್ಚು ಬಿಡಿಸ್ತಾರೆ ಅನ್ನೋದು ಕರೆಕ್ಟಾಗಿ ಗೊತ್ತಾಗ್ತಾ ಇದೆ. ಅದಲ್ಲದೆ ಫ್ಯಾಮಿಲಿ ಅವರು ಹೇಳಿದ ಮಾತಿಗೂ ಕೂಡ ನಿಮಗೆ ಒಂದು ರೆಸ್ಪೆಕ್ಟ್ ಇಲ್ವಾ ಅಂತ ಬೈತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಫಸ್ಟು ಆಯ್ತಾ, ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬರ್ತೀನಿ. ತುಂಬ ಜನ ಆಯ್ತಾ, ಅವತ್ತು ನಮ್ಮ ತ್ರಿವಿಕ್ರಮ್ ಅವ್ರ ತಾಯಿ ಆಯ್ತಾ ಭವ್ಯಗೌಡನಿಗೆ ಆಯ್ತಾ ಅವರು ಹೇಳಿದ್ದು ಏನು ಗೊತ್ತಾ, ಚೆನ್ನಾಗಿದ್ದೀರಾ ನೀವಿಬ್ರು ಹೀಗೆ ಇರಿ ಅಂತ ಹೇಳಿದ್ರು. ಆದರೆ ಅದ್ರಾದ್ಮೇಲೆ ಸ್ವಂತ ಮಗನ ಹತ್ರ ಅವರು ಆಯ್ತಾ, ನಿನ್ನ ಆಟ ನೀನು ಆಡುವಪ್ಪ ಆಯ್ತಾ, ನಿನಗೆ ತುಂಬ ಪ್ರಾಬ್ಲಮ್ಸ್ ಇದೆ ಆಯ್ತಾ, ನಿನ್ಗೆ ತುಂಬ ಕಷ್ಟಗಳಿದ್ದಾವೆ, ಅವನ್ನೆಲ್ಲ ನೀನು ಬಗೆಹರಿಸ್ಕೋಬೇಕು ಅಂದ್ರೆ ನೀನು ತುಂಬ ಚೆನ್ನಾಗಿ ಗೇಮ್ ಆಡು, ವಿನ್ ಆಗಬೇಕು ನೀನು ಅಂತೇಳಿ ಮಗನಿಗೆ ಒಬ್ಬ ತಾಯಿ ಯಾವ ರೀತಿ ಹೇಳ್ತಾರೆ ಆ ರೀತಿ ಅವರು ಹೊರಗಡೆ ಗಾರ್ಡನಲ್ಲಿ ಸೋಫಾದಲ್ಲಿ ಕೂತು ಹೇಳ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡಂತಹ ಕೆಲವಷ್ಟು ಫ್ಯಾನ್ಸ್ಗಳು ನಿನ್ನು ಅಂದ್ರೆ ಭವ್ಯಗೌಡ ಇಲ್ಲದೆ ತ್ರಿವಿಕ್ರಮ್ ಗೇಮೇ ಇಲ್ಲ ಅನ್ನೋ ರೀತಿ ಮಾಡಾಕ್ಬಿಟ್ರು ಆಯ್ತಾ. ನಾನು ಅವತ್ತು ಹೇಳಿದೆ ಏನಂತೇಳಿ, ಇಷ್ಟೇ ಹೇಳಿದೆ, ಅವರಮ್ಮ ತುಂಬ ಹೆಂಗೆ ಗೊತ್ತಾ, ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾರೆ. ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಬಿಟ್ರೆ ಎಲ್ಲರಿಗೂ ಅರ್ಥ ಆಗಲ್ಲ ಆಯ್ತಾ. ನಾನು ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿದೆ. ನಾನು ಇವತ್ತು ಕೂಡ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರಿಗೆ, ತ್ರಿವಿಕ್ರಮ್ ಅವರೇ ನಿಮ್ಮ ತಾಯಿ ಹೇಳಿರುವಂತಹ ಆಯ್ತಾ ಮಾತುಗಳನ್ನ ತಲೆಗೆ ತಗೊಳ್ಳಿ. ಅವ್ರು ಯಾಕೆ ಹೇಳ್ತಿದ್ದಾರೆ ಆಯ್ತಾ, ಅವ್ರು ಬುದ್ಧಿವಂತಿಕೆಯಿಂದ ನಿಮಗೆ ಹೇಳ್ತಿದ್ದಾರೆ, ನನ್ನ ಮಗ ಏನಾದರೂ ಒಂದು ಫ್ಯೂಚರಲ್ಲಿ ಮುಂದೆ ಬರಲಿ, ಲೈಫಲ್ಲಿ ಸೆಟ್ಲ್ ಆಗಲಿ ಅಂತ. ವಿನ್ ಆಗೋ ಕಡೆ ಗಮನ ಕೊಡಿ ತ್ರಿವಿಕ್ರಮ್ ಅವರೇ. ನಮ್ಮ ತ್ರಿವಿಕ್ರಮ್ ಅವರಿಗೆ ಆಯ್ತಾ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಲೆಟ್ರ್ ಬರ್ದಿರೋದು ಅದನ್ನೇ ಸೇಮು. ನಾನು ಯಾಕೆ ಇದು ಎಲ್ಲವನ್ನೂ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ದಯವಿಟ್ಟು ಯಾರಿಗಾದ್ರೂ ಏನಾದರೂ ಹೇಳ್ತಿದ್ದೀವಿ ಅಂತಂದ್ರೆ ನಮಗೂ ಒಂದು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ. ತ್ರಿವಿಕ್ರಮರಿಗೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವ್ರ ತಾಯಿ ಹೇಳಿರುವಂತಹ ಬುದ್ಧಿ ಮಾತುಗಳನ್ನ ಅವ್ರ ತಲೆಗೆ ತಗೊಂಡಿದ್ದೆ ಆದ್ರೆ ಖಂಡಿತವಾಗೂ ಅವ್ರಿಗೆ ವಿನ್ ಆಗೋ ಚಾನ್ಸ್ ಇದೆ ಆಯ್ತಾ. ಇಲ್ಲಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಬಂದಿರೋದು ಅವರ ಕೆರಿಯರ್ನ ರೂಪಿಸ್ಕೊಳಕ್ಕೆ, ಸರಿನಾ? ಇದನ್ನ ನಮ್ಮ ಸುದೀಪ್ ಸರ್ ಅವರು ಪ್ರತಿ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಪ್ರತಿ ಸರಿ ಹೇಳ್ತಾರೆ ತ್ರಿವಿಕ್ರಮ್ ಅವರಿಗೆ. ಅದನ್ನ ಅವ್ರು ಅರ್ಥ ಮಾಡ್ಕೊಂತ ಇಲ್ಲ, ಸರಿನಾ? ಅರ್ಥ ಮಾಡ್ಕೊಂತಿಲ್ಲ ಅಂದಾಗ ಪತ್ರದ ಮುಖಾಂತರನೂ ಹೇಳಿದ್ದಾರೆ, ಅದನ್ನೂ ಅರ್ಥ ಮಾಡ್ಕೊಂತಿಲ್ಲ. ಸ್ವಂತ ತಾಯಿ ಹೇಳಿದ್ರು, ಅದನ್ನೂ ಅರ್ಥ ಮಾಡ್ಕೊಂತಿಲ್ಲ ಅಂದ್ರೆ ನಾವು ಇನ್ನೇನು ಹೇಳ್ಬೇಕು? ಅದೇ ರೀತಿ ಉಗ್ರಂ ಮಂಜು ಅವ್ರ ವಿಷಯಕ್ಕೆ ಬಂದ್ರೆ, ಉಗ್ರಂ ಮಂಜು ಅವ್ರಿಗೆ ಉಗ್ರಂ ಮಂಜು ಅವರ ತಂಗಿ ಆಯ್ತಾ ತುಂಬಾ ಚೆನ್ನಾಗಿ ಹೇಳ್ತಾರೆ, ನಿಂಗೆ ಬೇಡ ಅಣ್ಣ ಅದು ಆಯ್ತಾ, ನಿಂಗೆ ಬೇಡ, ನಿನ್ ಗೇಮ್ ಆಡೋಣ, ನೀನು ನಿನ್ ಪಾಡಿಗೆ ನೀನು ಇರೋಣ, ನಿನಗೆ ಬೇಡ, ನಿನಗೆ ಅದು ಸವಾಸ ಬೇಡ, ನಿನಗೆ ನಿನ್ ಪಾಡಿಗೆ ನೀನು ಗೇಮ್ ಆಡೋಣ, ನೀನು ಬಂದಿರೋದು ಏನಕ್ಕೆ ಗೇಮ್ ಆಡೋಕ್ಕೆ, ಅದು ತುಂಬ ಚೆನ್ನಾಗಿ ಹೇಳ್ತಾರೆ ಅವ್ರ ತಂಗಿ. ಅದನ್ನೂ ಕೂಡ ಉಗ್ರಂ ಮಂಜು ಅವ್ರು ಅರ್ಥ ಮಾಡ್ಕೊಂಡೇನೆ ಮತ್ತೆ ಗೌತಮಿ ಹಿಂದೆ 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 ಹೋಗ್ತಾ ಇದ್ರೆ ಅದಕ್ಕೆ ಏನು ಮಾಡೋಕ್ಕಾಗುತ್ತೆ? ನಮ್ಮ ಕಿಚ್ಚ ಸುದೀಪ್ ಅವರು ಪ್ರತಿ ವಾರ ಹೇಳ್ತಾರೆ ಉಗ್ರಂ ಮಂಜುಗೆ, ಅವ್ರು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಇದು ನಿಜವಾಗ್ಲೂ ಕೂಡ ಉಗ್ರಂ ಮಂಜು ಅವರೇ, ನಿಮ್ಮ ಮೂವಿ ರಿಲೀಸ್ ಆಗಿದೆ ಮ್ಯಾಕ್ಸು ತುಂಬ ಚೆನ್ನಾಗಿ ಹೋಗ್ತಾ ಇದೆ, ನೀವು ಒಳ್ಳೆ ಕಲಾವಿದ್ರು, ಬಿಗ್ ಬಾಸಿಗೆ ನಿಮ್ದೇನೋ ಒಂದು ಆಯ್ತಾ ಕೆರಿಯರ್ ರೂಪಿಸ್ಕೊಳಕ್ ಬಂದಿರ, ಅದ್ರ ಕಡೆ ಗಮನ ಕೊಡಿ, ಅದನ್ನ ಯಾಕೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ? ಅದೇ ರೀತಿ ಗೌತಮಿಗೆ ನಿಮ್ಮ ಗಂಡ ಅಷ್ಟು ಚೆನ್ನಾಗಿ ಬುದ್ಧಿ ಹೇಳ್ತಾ ಇದ್ದಾರೆ, ಮಗುಗೆ ಹೇಳ್ದಂಗೆ ಬುದ್ಧಿ ಹೇಳ್ತಾ ಇದ್ದಾರೆ, ಬೇಡಮ್ಮ ನಿನ್ನ ಪಾಡಿಗೆ ನೀನು ಗೇಮ್ ಮಾಡಮ್ಮ ಅಂತ. ಆದರೂ ಕೂಡ ನನ್ನ ವ್ಯಕ್ತಿತ್ವ ಅದಲ್ವಲ್ಲ, ನಾನು ಹಂಗೆ ಚೇಂಜ್ ಮಾಡ್ಕೊಳಕ್ ಆಗಲ್ವಲ್ಲ, ಹಂಗೆ ಹಿಂಗೆ ಅಂತ ನಿಮ್ಮದೇ ಶೈಲಿಯಲ್ಲಿ ನೀವು ಹೇಳ್ತೀರಾ. ಇವತ್ತು ಮೂರು ಒಂದು ಪ್ರೇಮ್ ತೋರಿಸ್ತಾರೆ ನಮಗೆ, ಹೆಂಗ್ ಗೊತ್ತಾ, ಪರ್ಫೆಕ್ಟಾಗಿ ಅರ್ಥ ಆಗ್ತದೆ ಸುದೀಪ್ ಸರ್ ಅವರು ಏನನ್ನು ಹೇಳಕ್ ಬರ್ತಿದ್ದಾರೆ ಅಂತ. ಒಂದರಲ್ಲಿ ಒಂದು ಆಯ್ತಾ, ಒಂದು ವಿಡಿಯೋ ಏನ್ ಗೊತ್ತಾ, ನಮ್ಮ ತ್ರಿವಿಕ್ರಮು ಮತ್ತೆ ಅವ್ರ ಅಮ್ಮಂದು, ಅದೇ ರೀತಿ ಇನ್ನೊಂದು ವಿಡಿಯೋ ಗೌತಮಿ ಗಂಡೊಂದು, ಅದೇ ರೀತಿ ಉಗ್ರಂ ಮಂಜು ತಂಗಿದು. ಈ ಮೂರೂ ವಿಡಿಯೋಗಳನ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಕಿಚ್ಚ ಸುದೀಪ್ ಅವರು ಹೇಗೆ ಹೇಳಕ್ ಹೊರಟಿದ್ದಾರೆ ಅಂತ. ಅಂದ್ರೆ ಫ್ಯಾಮಿಲಿ ಅವರು ಹೇಳಿದಂತಹ ಬುದ್ಧಿವಂತಿಕೆ ಮಾತುಗಳನ್ನು ಕೇಳಲಿಲ್ಲ ಅಂತಂದ್ರೆ ಅವ್ರು ನೀನ್ ಏನ್ ಹೇಳ್ತಾರೆ, ಅದಕ್ಕೂ ಮೀರಿ ನೀನ್ ಏನ್ ಹೇಳಕ್ಕಾಗುತ್ತೆ? ಸುದೀಪ್ ಸರ್ ಅವರು ಪತ್ರದ ಮುಖಾಂತರನೂ ಕೂಡ ಹೇಳಿದ್ರು ಕೂಡ ಅರ್ಥ ಆಗ್ತಾ ಇಲ್ಲ ಅಂದ್ರೆ ನೀನ್ ಏನ್ ಹೇಳ್ಬೇಕು ಸುದೀಪ್ ಸರ್ ಅವರು? ಇವತ್ತು ಅಂದ್ರೆ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡು ಖಂಡಿತವಾಗ್ಲೂ ಕೂಡ ಮುಕ್ಕುಗಿಯೋದಂತೂ ಗ್ಯಾರಂಟಿ ಸುದೀಪ್ ಸರ್ ಅವರು. ನಿಜವಾಗ್ಲೂ ಅವರು ಒಂದು ಎಪಿಸೋಡಲ್ಲಿ ಹೇಳಿರೋದು ಉಂಟು ನಮ್ಮ ಸುದೀಪ್ ಸರ್ ಅವರು. ಏನಂತ ಹೇಳಿದ್ದಾರೆ ಅಂದ್ರೆ, ಸುಮ್ಮನೆ ಹಿಂಗಿದ್ದ ಕಪ್ ಗೆದ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ. ಸುಮ್ಮನೆ ಚೆನ್ನಾಗಿ ಆಯ್ತಾ ಎಲ್ಲಾರ ಹತ್ರನೂ ಹೊಂದಾಣಿಕೆ ಮಾಡ್ಕೊಂಡು ಸೂಪರ್ ಆಗಿ ಅವ್ರ ಪಾಡಿಗೆ ಅವ್ರು ಗೇಮ್ ಮಾಡ್ಕೊಂಡು ಸಿಂಗಲ್ ಆಗಿ ಗೇಮ್ ಮಾಡಿದವರು ಹಿಂಗನ್ನೋದ್ರಲ್ಲಿ ಕಪ್ ಹೊತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿರೋದು ಉಂಟು ಸುದೀಪ್ ಸರ್ ಅವರು. ಇವ್ರು ಯಾಕೆ ಅದನ್ನ ಅರ್ಥ ಮಾಡ್ಕೊಂತ ಇಲ್ಲ? ಭವ್ಯಗೌಡನ ವಿಷಯಕ್ಕೆ ಬಂದ್ರೆ ನಾನು ಭವ್ಯಗೌಡಂದು ತಪ್ಪು ಅಂತ ಹೇಳ್ತೀನಿ. ಯಾಕೆ ಗೊತ್ತಾ ಅಮ್ಮ, ನಿನಗೂ ವಿನ್ ಆಗೋ ಚಾನ್ಸಸ್ ಇದೆ ಭವ್ಯಗೌಡ, ಬಿಡು ನೀನು ತ್ರಿವಿಕ್ರಮ್ ನೀನು ಬಿಟ್ಟರು ಕೂಡ ನೀನು ತ್ರಿವಿಕ್ರಮ್ ಬಿಡ್ತಾ ಇಲ್ಲ. ಇದನ್ನು ಒಂದು ನೋಟ್ ಮಾಡ್ಕೊಳ್ಳಿ, ಇದೊಂದು ವರ್ಡನ್ನ. ತ್ರಿವಿಕ್ರಮ್ ಅವರು ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತೀನಿ ಅಂದ್ರೂ ಭವ್ಯಗೌಡ ಬಿಡ್ತಾ ಇಲ್ಲ. ಇದನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತೀನಿ ಅಂದ್ರು ಭವ್ಯಗೌಡ ಬಿಡ್ತಾ ಇಲ್ಲ. ಎಲ್ಲರೂ ಒಟ್ಟಿಗೆ ಮಿಂಗಲ್ ಆಗಕ್ಕೆ ಟ್ರೈ ಮಾಡ್ತಾರೆ ಭವ್ಯಗೌಡ. ನಾನು ನಿನ್ನೆ ಒಂದು ವಿಷಯ ನೋಡಿದೆ, ಚೈತ್ರ ಕುಂದಾಪುರ ಅವರು, ಚೈತ್ರ ಕುಂದಾಪುರ ಅವ್ರ ತಂಗಿ ಮತ್ತೆ ಮೋಕ್ಷಿತ ತ್ರಿವಿಕ್ರಮ್ ಕೂತ್ಕೊಂಡು ಸೋಫಾದಲ್ಲಿ ಮಾತಾಡ್ತಿರ್ತಾರೆ. ಮತ್ತೆ ಮಧ್ಯಕ್ಕೆ ಬರ್ತಾರೆ ಭವ್ಯಗೌಡ, ಮತ್ತೆ ಬಂದು ಅವ್ರು ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಏನ್ ಗೊತ್ತಾ, ತ್ರಿವಿಕ್ರಮ್ ಅವ್ರನ್ನ ಹಿಡಿದಿಟ್ಕೊಳ ಕೆಲಸ ಮಾಡ್ತಾ ಇದ್ದಾರೆ ಭವ್ಯಗೌಡ. ಹಿಡಿದಿಟ್ಕೊಳ ಕೆಲಸ ಮಾಡ್ತಿರೋದಲ್ದೇನೆ ತ್ರಿವಿಕ್ರಮ್ ಅವರು ಯಾರ ಜೊತೆಗಿದ್ರು ಕೂಡ ಅಲ್ಲಿ ಸೆಂಟ್ರಲ್ ಬಂದು ಕೂತ್ಕೊಂತಾರೆ. ಅಲ್ಲಿ ಯಾರ ಜೊತೆ ತ್ರಿವಿಕ್ರಮ್ ಕೂಡ ಸೆಂಟ್ರಲ್ ಬಂದು ಕೂತ್ಕೊಂತಾರೆ. ಹಂಗಿದ್ದಾಗ ಆಯ್ತಾ ಬೇರೆಯವರು ಅಲ್ಲಿ ಮಾತಾಡೋಕ್ಕೆ ಇಷ್ಟಪಡಲ್ಲ ಗೊತ್ತಾ? ಅದೇ ರೀತಿ ತ್ರಿವಿಕ್ರಮ್ ಇವರು ಯಾರ ಜೊತೆಗೆ, ಭವ್ಯಗೌಡ ಜೊತೆಗೆ ಎಷ್ಟು ಅವಾಯ್ಡ್ ಮಾಡ್ಕೊಂಡು ದೂರ ಹೋಗಕ್ಕೆ ಹೋದ್ರೂ ಕೂಡ ಭವ್ಯಗೌಡ ಬಿಡ್ತಾ ಇಲ್ಲ. ಆಮೇಲೆ ಗೌತಮಿ ಉಗ್ರ ಮಂಜು ವಿಷಯಕ್ಕೆ ಬಂದ್ರೆ ಅವ್ರ ಗಂಡ ಅಷ್ಟೆಲ್ಲ ಹೇಳಿದ್ರು ಕೂಡ ಗೌತಮಿ ತಲೆ ಕೆಡಿಸ್ಕೊಂತ ಇಲ್ಲ. ಉಗ್ರ ಮಂಜುಗೆ ಅವ್ರ ತಂಗಿ ಅವ್ರ ಅಮ್ಮ ಅಷ್ಟು ಮಕ್ಕುಗ್ದೆ ಹೇಳಿದ್ರು ಕೂಡ ಉಗ್ರ ಮಂಜು ತಲೆ ಕೆಡಿಸ್ಕೊಂತ ಇಲ್ಲ. ಸುದೀಪ್ ಸರ್ ಅವರು ಲೆಟ್ರ್ ಬರೆದು ಇಲ್ಲ ನೀವು ಆಡ್ತಿರೋ ಗೇಮ್ ಸರಿ ಇಲ್ಲ, ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿ ಅಂದ್ರೆ ಅದನ್ನು ಕೂಡ ಕೇಳ್ತಾ ಇಲ್ಲ. ಸುದೀಪ್ ಸರ್ ಅವ್ರು ಏನ್ ಮಾಡ್ಬೇಕು ಬೈದೇನೆ ಇವ್ರಿಗೆ ನೋಡಿ ಇವತ್ತು ಸ್ಯಾಟರ್ಡೆ ಎಪಿಸೋಡಲ್ಲಿ ಹುಚ್ಚು ಬಿಡಿಸ್ತಾರೆ ಅಂತಾನೆ ಹೇಳ್ಬೋದು. ಅದಲ್ಲದೇನೆ ಸುದೀಪ್ ಸರ್ ಅವ್ರು ಹೇಳೋದು ಒಂದೇ ಆಯ್ತಾ, ಅವ್ರು ಹೇಳೋ ಬುದ್ಧಿವಂತಿಕೆ ಮಾತು ಒಂದೇ, ನಾನು ನಿಮಗೆ ಕ್ಲೂ ಕೊಡಕ್ ಮಾತ್ರ ಸಾಧ್ಯ, ಅರ್ಥ ಮಾಡ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ಆಯ್ತಾ. ರಜತ್ ಅವರು ಒಂದು ವೀಕಲ್ಲಿ ಹೇಳ್ತಾರೆ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ, ಸರ್ ಯಾವ ಒಂದು ಆಯ್ತಾ ಕ್ಲೂನ ಯಾರಿಗೆ ಕೊಡ್ತೀರಾ, ಯಾರಿಗೆ ಬುದ್ಧಿವಂತಿಕೆ ಮಾತು ಹೇಳ್ತೀರಾ, ಅದನ್ನ ಯಾರ್ಯಾರಿಗೆ ಏನೇನು ಹೇಳ್ಬೇಕು ನೀವು ಕರೆಕ್ಟಾಗಿ ಹೇಳ್ತೀರಾ, ಅದನ್ನ ತಗೊಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅಂತ ರಜತ್ ಅವ್ರು ಹೇಳ್ತಾರೆ. ಇತ್ತೀಚೆಗೆ ಬಂದ ರಜತ್ಗೆ ಅದು ಅರ್ಥ ಆಗಿದೆ ಅಂದ್ರೆ ಡೇ ಒಂದಿರುವಂತಹ ನಿಮಗೆ ಯಾಕೆ ಅರ್ಥ ಆಗಿಲ್ಲ? ಇಲ್ಲಿ ನೋಡಿ, ನಾನು ಇಷ್ಟೇ ಹೇಳೋದು ಆಯ್ತಾ, ನೀವು ಎಲ್ಲರೂ ಕೂಡ ಎಲ್ಲರ ಫ್ಯಾನ್ಸನ್ನೇ, ನನಗೇನು ಬೇಜಾರಿಲ್ಲ ಆಯ್ತಾ. ತ್ರಿವಿಕ್ರಮ್ ಅವರು ಆಯ್ತಾ ಈ ಒಂದು ಬುದ್ಧಿವಂತಿಕೆ ಮಾತನ್ನ ಅವರ ತಾಯಿ ಅಷ್ಟು ತುಂಬ ಅಂದರೆ ಎಷ್ಟು ಪ್ರೀತಿಯಿಂದ ಹೇಳಿದ್ದಾರೆ. ಆ ಮಾತನ್ನ ನಮ್ಮ ತ್ರಿವಿಕ್ರಮ್ ಅವರು ತಗೊಂಡಿದ್ದೇ ಆದರೆ, ಅವರ ತಾಯಿಯ ಕನಸನ್ನ ಈಡೇರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಆದರೆ, ನಾಳೆ ಅಂದರೆ ಮಂಡೇ ಎಪಿಸೋಡಿನಿಂದ ಅವ್ರ ಗೇಮ್ನ ಅವ್ರು ಆಡಲಿ, ಎಷ್ಟಾಗುತ್ತಷ್ಟು ಭವ್ಯಗೌಡನ್ಗೆ ಓಪನ್ ಆಗಿ ಹೇಳ್ಬಿಡ್ಲಿ, ನೋಡಮ್ಮ ನಾನು ಗೇಮ್ ಆಡಬೇಕು, ನಾನಿಲ್ಲಿ ಗೇಮ್ ಆಡೋಕೆ ಬಂದಿದ್ದೀನಿ, ನನ್ನ ಪಾಡಿಗೆ ಬಿಟ್ಬಿಡು ಅಂತ. ಅದೇ ರೀತಿ ಉಗ್ರ ಮಂಜು ಕೂಡ ಗೌತಮಿನ ಹತ್ರಕ್ಕತ್ರಕ್ಕೆ ಹೋಗೋದು ಬಿಟ್ಟು ಆಯ್ತಾ, ಉಗ್ರ ಮಂಜು ನಿಮ್ಮ ತಂದೆ ತಾಯಿಗಳು ನೋಡಿದ್ರೆ ಖುಷಿಯಾಗುತ್ತೆ, ತಂಗಿ ಅಷ್ಟು ಬುದ್ಧಿವಂತಿಕೆಯಿಂದ ಮಾತು ಹೇಳ್ತಾ ಇದ್ದಾರೆ, ಅಣ್ಣ ಬೇಡ ಅಣ್ಣ ನಿನಗೆ ಅಂತಿದ್ದಾರೆ. ನೋಡಿ ಉಗ್ರ ಮಂಜು ಅವರೇ, ನಮ್ದಲ್ದಿದ್ದು ನಮ್ದಲ್ಲ ಆಯ್ತಾ, ಅದು ನಮ್ದಲ್ಲ ಅಂದಮೇಲೆ ಅದನ್ನ ಬಿಟ್ಬಿಡ್ಬೇಕು, ಅದನ್ನ ಹಿಡಿದಿಟ್ಕೊಳಕ್ ನೋಡಬಾರ್ದು. ಅದನ್ನ ಹಿಡಿದಿಟ್ಕೊಳಕ್ ನೋಡಿದಷ್ಟು ನಿಮ್ಮ ಮನಸ್ಸಿಗೆ ನೋವಾಗುತ್ತೆ. ಉಗ್ರ ಮಂಜು ನಾವು ನೋವು ಮಾಡ್ಕೋಬೇಡಿ, ನೀವು ನಿಮ್ಮ ಗೇಮನ್ನು ನೀವು ಆಡಿ. ಅದೇ ರೀತಿ ನಾನು ಗೌತಮಿಗೆ ಏನು ಹೇಳ್ತೀನಿ ಅಂದರೆ, ಅಭಿ ಅವರು ಹೇಳ್ದಂತಹ ಆ ಏನು ನಿಮಗೊಂದು ಬುದ್ಧಿವಂತಿಕೆ ಮಾತು ಹೇಳಿದ್ದಾರೆ ಅಭಿ ಅವರೇ, ಅಭಿ ಅವರು ನಿಮಗೆ ಹೇಳಿದಾರಲ್ವ ಗೌತಮಿ ಅವರೇ, ಅದನ್ನು ತಗೊಳ್ಳಿ ನೀವು, ಅದನ್ನು ತಗೊಂಡು ನಿಮ್ಮ ಪಾಡಿ ನೀವು ಗೇಮ್ ಆಡಿ ಅಂತೀನಿ. ಅದೇ ರೀತಿ ಯಾರೋ ನನಗಾಗಲೇ ಒಂದು ವಿಡಿಯೋ ಹಾಕಿದ್ದಾಗ ಮೋಕ್ಷಿತನ್ಗೆ ಸುದೀಪ್ ಸರ್ ಅವ್ರು ಏನು ಹೇಳಿದ್ರು ಅನ್ನೋದು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿಲ್ಲ, ನೀವು ಅಷ್ಟ ಹೋಗಿ ತಿಳ್ಕೊಳ್ಳಿ, ಬುಕ್ ಓದಿ ತಿಳ್ಕೊಳ್ಳಿ, ನಿಮಗೆ ಏನೋ ಹೇಳಿದ್ದಾರೆ ಅಂತ ಅರ್ಥನೇ ಮಾಡ್ಕೊಂಡಿಲ್ಲ ಅಂದರು ಒಂದು ಕೈಂಡ್ ಇನ್ಫಾರ್ಮೇಷನ್ನು ನಾನು ಆಯಿತಾ ತಿಳ್ಕೊಂಡಿರೋ ಅಷ್ಟು ನೀವು ತಿಳ್ಕೊಂಡಿರೋಕ್ಕೆ ಸಾಧ್ಯನೇ ಇಲ್ಲ. ತ್ರಿವಿಕ್ರಮ್ ಅವ್ರಿಗೆ ಹೇಗೆ ನಮ್ಮ ಸುದೀಪ್ ಸರ್ ಅವರು ಹೇಳಿದ್ದಾರೆ ಒಂದು ವಿಷಯನ, ಅದೇ ರೀತಿ ಆಯಿತಾ ಮೋಕ್ಷಿತನಿಗೆ ಹೇಳಿದ್ದಾರೆ ಅನ್ನೋದನ್ನು ನೀವು ಸ್ಪ್ರೆಡ್ ಮಾಡ್ತಾ ಇದ್ದೀರಾ, ತಪ್ಪು ಅದು. ತ್ರಿವಿಕ್ರಮ್ಗೆ ಹೇಳಿರೋ ವಿಷಯ ಬೇರೆ, ಅದೇ ರೀತಿ ಉಗ್ರಂ ಮಂಜುಗೆ ಹೇಳಿರೋ ವಿಷಯ ಬೇರೆ, ಅದೇ ರೀತಿ ಭವ್ಯಗೌಡ ಅಂದರೆ ಗೇಮ್ ಅಷ್ಟೇ ಅಲ್ಲ, ಗೇಮ್ ಅಷ್ಟೇ ಅಲ್ಲ ಬಿಗ್ ಬಾಸ್ ವಿನ್ ಆಗಕ್ಕೆ ಬೇಕಾಗಿರೋದು ಆಯಿತಾ, ಎಲ್ಲವೂ ಕೂಡ ಅಂದರೆ ವ್ಯಕ್ತಿತ್ವವು ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ಅದೆಲ್ಲದಕ್ಕಿಂತ ಮೋಕ್ಷಿತನ್ ಹೇಳಿರುವಂತಹ ಮಾತೇನಿದೆ ಅದನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅದರ ಅರ್ಥ ಏನು ಗೊತ್ತಾ, ನೀನು ಸಿಂಗಲ್ಲಾಗಿ ಗೇಮ್ ಆಡ್ತಾ ಇದೀಯ ಅಂದರೆ ಆ 9ರಲ್ಲಿ ನೀನು ಒಬ್ಬಳಲ್ಲ ಆಯಿತಾ, ನೀನು ಆ 9 ಜನ ಏನಿದ್ದಾರೆ ಅದರಲ್ಲಿ ನೀನು ಒಬ್ಳಲ್ಲ, ನೀನು ಒಬ್ಳು ಮತ್ತೆ ಅವ್ರು ಉಳಿದವರು ಅನ್ನೋ ರೀತಿ ಹೇಳಿದ್ದಾರೆ. ಅಂದರೆ ಆ ಉಳಿದಂಥ ಜನ ಅಂದರೆ ಆ 8 ಜನ ಒಂದು ಕಡೆ, ನೀನು ಒಬ್ಳು ಒಂದು ಕಡೆ, ನಿನ್ನ ಗೇಮನ್ನು ನೀನು ಆಡ್ತಿದ್ಯಾ, ನಿನ್ನೂ ಚೆನ್ನಾಗಿ ಗೇಮ್ ಆಡ್ತೀಯ ಅಂತ ನಾನು ಅಂದ್ಕೊಂಡಿದ್ದೀನಿ, ಅರ್ಥ ಆಯ್ತಾ ಅನ್ನೋ ರೀತಿ ಹೇಳಿದ್ದಾರೆ. ಅಂದರೆ ನೀನು ಗುಂಪಲ್ ಗೋವಿಂದ ಅಂತೇಳಿ ಮೋಕ್ಷಿತನ ಬಗ್ಗೆ ನೀವೇನು ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದೀರಲ್ಲ ಆ ರೀತಿ ಅಲ್ಲ. ಗುಂಪಲ್ ಗೋವಿಂದ ಅನ್ನೋ ಪದಕ್ಕೂ ಆ ಪದಕ್ಕೂ ಸಂಬಂಧನೇ ಇಲ್ಲ, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ ಆಯಿತಾ. ನೀವು ಅದನ್ನು ವಿಷಯನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಒಂಬತ್ತರಲ್ಲಿ ನೀವು ಒಬ್ಬರು ಅಂತ ಅವರು ಹೇಳಿ, ಅದು ನೀವು ಒಬ್ಬರು ಒಂಬತ್ತಲ್ಲ ಅಂತ ಹೇಳೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಮೋಕ್ಷಿತನಿಗೆ ಒಂದು ಬೂಸ್ಟಪ್ ತಂದಿದೆ ಅಂತಲೇ ಹೇಳ್ಬೋದು. ಒಂದು ವಿನ್ನಿಂಗ್ ಅಂದರೆ ನಿನಗೂ ಕೂಡ ವಿನ್ ಆಗೋ ಚಾನ್ಸ್ ಇದೆ, ಇವರು ಸಿಂಗಲ್ ಆಗಿ ಗೇಮ್ ಆಡ್ತಿದ್ಯಾ ನೀನು ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂಟಿ ಸಲಗ ಮೋಕ್ಷಿತ ಅಂತ ಆ ಒಂದು ಅಂದರೆ ಅದರಲ್ಲಿ ಇದೆ ಅನ್ನೋದು ನನ್ನ ಅರ್ಥ. ನಾನು ಅಂದ್ಕೊಂಡಿರೋ ರೀತಿ ಅದರ ಅರ್ಥ ಬಂದ್ಬಿಟ್ಟು ನೀನು ಸಿಂಗಲ್ ಆಗಿ ಗೇಮ್ ಆಡ್ತಾ ಇದೀಯ, ಮತ್ತೆ ಗುಂಪಲ್ಲಿ ಮಿಂಗಲ್ ಆಗಬೇಡ, ಗುಂಪಲ್ಲಿ ಗೋವಿಂದ ಆಗಬೇಡ, ನೀನು ನಿನ್ನ ಪಾಡಿಗೆ ನೀನು ಹೆಂಗೆ ಗೇಮ್ ಆಡ್ತಿದೀಯ ಹಂಗೆ ಆಡು ಅನ್ನೋದು ಒಂದು ಮುನ್ಸೂಚನೆ ಅಂತ ನಾನು ಹೇಳ್ತೀನಿ. ಅದಲ್ಲದೆ ಇವತ್ತು ನಮ್ಮ ಸುದೀಪ್ ಸರ್ ಅವರು ಖಂಡಿತವಾಗೂ ತ್ರಿವಿಕ್ರಮರಿಗೆ ಬುದ್ಧಿ ಹೇಳ್ತಾರೆ. ಆದರೂ ತ್ರಿವಿಕ್ರಮ್ ಅವರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಬೆಟರ್ ಲಕ್ ನೆಕ್ಸ್ಟ್ ಟೈಮು, ನೀವು ಬಂದು ಕೂಡ ಈ ಸೀಸನ್ನಿಗೆ ವ್ಯರ್ಥ ಅಂತ ಹೇಳ್ತೀನಿ. ಅದಲ್ಲದೆ ಯಾವಾಗಲೂ ಅಷ್ಟೇ, ಇದು ಒಂದು ಸ್ಪೋರ್ಟ್ಸ್ ಗೇಮಲ್ಲ, ಇದು ಬಿಗ್ ಬಾಸ್ ಮನೆ ಏನಿದೆ ಇದು ಒಂದು ಸ್ಪೋರ್ಟ್ಸ್ ಗೇಮಲ್ಲ, ಸರಿನಾ? ಇದು ಒಂದು ವ್ಯಕ್ತಿತ್ವದ ಆಟ. ಈ ವ್ಯಕ್ತಿತ್ವದ ಆಟದಲ್ಲಿ ಆಯ್ತಾ ಯಾರು ಆ ವ್ಯಕ್ತಿತ್ವನ ಡೇ 1ಇಂದ ಎಂಡ್ ತನಕ ಉಳಿಸ್ಕೊಂತಾರೆ ಅವರೇ ವಿನ್ ಆಗೋದು ಅಂತ ಹೇಳ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ, ಸ್ಯಾಟರ್ಡೆ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಸುದೀಪ್ ಸರ್ ಅವರು ಹೇಳಕ್ ಬರ್ತಿರೋದು ಏನು ಅಂದರೆ, ಮನೆಯವರು ಹೇಳಿದಂತಹ ಬುದ್ಧಿ ಮಾತುಗಳನ್ನ ಸ್ವಲ್ಪನಾದರೂ ಕೇಳಿ ಉದ್ಧಾರ ಆಗ್ತೀರಾ ಅನ್ನೋದು ನಮ್ಮ ಸುದೀಪ್ ಸರ್ ಅವರು ಹೇಳ್ತಿದ್ದಾರೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.